ಹಾಯ್ ಫ್ರೆಂಡ್ಸ್, ಯಾಕೋ ಇವತ್ತು ಸ್ಪೂನ್ಗಳನ್ನ ತೋರಿಸ್ಬೇಕು ಅನ್ನಿಸ್ತು. ನಮ್ಮ ಮನೇಲಿ ಹೊಸ ಮನೆಗೆ ಶಿಫ್ಟ್ ಮಾಡ್ತಾ ಇದ್ದೀವಲ್ಲ, ಸೊ ಹಾಗಾಗಿ ಮನೆ ಶಿಫ್ಟ್ ಮಾಡಬೇಕಾದ್ರೆ ಎಲ್ಲ ಸಾಮಾನುಗಳೆಲ್ಲ ತಂದ್ವಿ. ಹಾಗೆ ಎಲ್ಲ ವಾಶ್ ಮಾಡಿಕೊಂಡು ಜೋಡಿಸ್ಕೊಳ್ಳೋಣ ಅಂತ ಹೋದಾಗ ಒಂದಷ್ಟು ನೋಡಿ ಈ ಥರ ಚಮಚಗಳು, ಸೌಟುಗಳು, ಸ್ಪೂನ್ಗಳು ಇವೆಲ್ಲ ಸಿಕ್ಕಿದ್ವಾ. ತೋರ್ಸೋಣ ಒಂದಷ್ಟು ಸ್ಪೂನ್ಸ್ಗಳು ಹೇಗಿದಾವೆ ನಮ್ಮ ಮನೇಲಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋಗೆ ಬಂದಿದ್ದೀನಿ. ಬನ್ನಿ, ನಮ್ಮ ಮನೇಲಿ ಎಂತೆಂಥ ಸ್ಪೂನ್ಸ್ ಇದಾವೆ ಅಂತ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಮನೇಲಿ ನಮ್ಮ ತಾಯಿಗೆ ಮರದ ಸ್ಪೂನ್ಗಳಂದ್ರೆ ತುಂಬಾ ಇಷ್ಟ. ಹಾಗಾಗಿ ಸುಮಾರು ಮರದ ಸ್ಪೂನ್ಗಳಿದಾವೆ. ಸಾರಿನ ಚೌಟು ನೋಡಿ, ಇವೆಲ್ಲ ಇದೆಲ್ಲ ಮರದ ಸ್ಪೂನ್ಗಳು, ಸೌಟುಗಳು, ಮರದ ಚೌಟುಗಳು ಇವೆಲ್ಲ ಬಳಸ್ತಾ ಇರ್ತೀನಿ. ಅಮ್ಮ ಬಂದಾಗ ಜಾಸ್ತಿ ಇವನ್ನೇ ಬಳಸ್ತಾರೆ. ಅಮ್ಮ ಯಾವುದೇ ಅಡಿಗೆ ಮಾಡಿದ್ರು, ಯಾವುದೇ ರೆಸಿಪಿ ಮಾಡಿದ್ರು ಜಾಸ್ತಿ ಈ ಥರದ ಮರದ ಸೌಟುಗಳು ಅವ್ರಿಗೆ ಇಷ್ಟ ಆಗುತ್ತೆ. ಇದು ನೋಡಿ, ಈ ಸೌಟ್ ಒಗ್ಗರಣೆ ಹಾಕ್ಲಿಕ್ಕೆ ಅಂತ ತಗೊಂಡಿದ್ದು, ತುಂಬಾ ದಿನದ ಹಿಂದೆ ತಗೊಂಡಿದ್ದು. ಚೆನ್ನಾಗಿದ್ಯಾ? ಇದು ನೋಡಿ, ಇದು ವಿಶೇಷವಾಗಿದೆ. ಇದು ಗೊತ್ತಾಗ್ತಿದ್ಯಾ? ಈ ಸ್ಪೂನ್ ಏನಕ್ಕೆ ಬಳಸ್ತೀವಿ ಅಂತಂದ್ರೆ, ಇದಕ್ಕೆ ಟೊಮೆಟೊ ಹಣ್ಣು ಅಥವಾ ಬದನೆಕಾಯಿನ ಚುಚ್ಬಿಟ್ಟು ಸ್ಟವ್ ಮೇಲೆ ಹಿಂಗೆ ಹಿಡಿದ್ಬಿಟ್ಟು ಬಿಸಿ ಮಾಡಿಬಿಟ್ಟು ಬಜ್ಜಿ ಮಾಡ್ಲಿಕ್ಕೆ, ಬದನೆಕಾಯಿ ಬಜ್ಜಿ ಹಿಂಗೆ ಕ್ಯೂಚ್ ಮಾಡ್ತೀವಲ್ಲ, ಸೊ ಅದನ್ನ ಮಾಡ್ಲಿಕ್ಕೆ, ಟೊಮೆಟೊ ಗೊಜ್ಜು, ಬದನೆಕಾಯಿದು ಗೊಜ್ಜು ಮಾಡ್ಲಿಕ್ಕೆ. ಸೊ ಇದನ್ನ ಸುಡ್ಲಿಕ್ಕೆ ಯಾವುದೋ ನೋಡಿ ಯಾವ ಥರ ಇದೆ ಇದು. ನಾನು ಬಳಸಿದ್ದೀನಿ, ಅದಕ್ಕೆಲ್ಲ ಕಪ್ಪಗಾಗ್ಬಿಟ್ಟಿದೆ. ಬದನೆಕಾಯಿ ಅಥವಾ ಟೊಮೊಟೊನ ಇದಕ್ಕೆ ಹಿಂಗೆ ಚುಚ್ಬಿಡೋದು, ಚುಚ್ಬಿಟ್ಟು ಹಿಂಗೆ ಸ್ಟವ್ ಮೇಲೆ ಹಿಡಿಯೋದು. ಬದನೆಕಾಯಿನ ಸುಡೋದಕ್ಕೋಸ್ಕರ ಇರ್ತಕ್ಕಂಥ ಸೌಟಿದು. ಇಲ್ಲಿ ನೋಡಿ, ಇದು ನೋಡಿ, ಈ ಚಮಚ ನೋಡಿ ಹೆಂಗಿದೆ. ಇದು ನೋಡಿದ್ರೆ ಏನೋ ಒಂಥರ ಅನ್ನಿಸ್ತಾ ಇದೆ, ಹಿಂಗೆ ಪರ್ಚೋದಕ್ಕೇನೋ ಇದ್ದಂಗಿದೆ ಅಂತ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ನಾನು ಅಂಗಡಿಯಲ್ಲಿ ಇದ್ದಾಗ ಇದನ್ನ ಇದೇನಕ್ಕೆ ಬಳಸ್ತಾರೆ ಅಂತ ಕೇಳಿ ತಗೊಂಡೆ. ಸೊ ಇದನ್ನ ಏನಕ್ಕೆ ಬಳಸ್ತಾರೆ ಅಂತಂದ್ರೆ ನೋಡಿ, ಇದು ಮುಳ್ಳು ಮುಳ್ಳು ಥರ ಇದೆಯಲ್ಲ, ಈ ಥರ ಇದೆಯಲ್ಲ, ಸೊ ಇದಕ್ಕೆ ಬದನೆಕಾಯಿ ಅಥವಾ ಟೊಮೊಟೊನ ಹಿಂಗೆ ಚುಚ್ಚಬೇಕು. ಚುಚ್ಬಿಟ್ಟು ಇದನ್ನ ಹಿಂಗೆ ಇದ್ರ ಮೇಲೆ ಇಟ್ಕೊಂಡ್ಬಿಟ್ಟು ಸ್ಟವ್ ಮೇಲೆ ಇಟ್ಕೊಂಡು ಸುಡೋದಕ್ಕೆ, ಸುಟ್ಬಿಟ್ಟು ನಮ್ಮ ಕಡೆ ಎಲ್ಲ ಸುಟ್ಟು ಬದನೆಕಾಯಿದು ಬಜ್ಜಿ ಅಂತೆಲ್ಲ ಮಾಡ್ತಾರೆ, ಗೊಜ್ಜು ಅಂತೆಲ್ಲ, ಟೊಮೆಟೊ ಗೊಜ್ಜು, ಬದನೆಕಾಯಿ ಗೊಜ್ಜು ಎಲ್ಲ ಮಾಡ್ತಾರೆ. ಸೊ ಅದಕ್ಕೆ ಬಳಸೋದಕ್ಕೆ ನೋಡಿ ಬಳಸಿದ್ದೀನಿ. ಅದು ಸ್ಟವ್ ಮೇಲೆ ಇಟ್ಟಿರೋದ್ರಿಂದ ಇದೆಲ್ಲ ಸ್ವಲ್ಪ ಹಿಂಗೆ ಕಪ್ಪು ಕಪ್ಪಗಾಗ್ಬಿಟ್ಟಿದೆ. ಚೆನ್ನಾಗಿದೆಯಲ್ಲ? ಸೊ ಬದನೆಕಾಯಿ ಸುಡಬೇಕು ಅಂದರೆ ಈ ಥರದ್ದು ಎಲ್ಲಾದ್ರೂ ಸಿಕ್ಕಿದ್ರೆ ನೀವು ತಗೊಳ್ಳಿ. ಮತ್ತೆ ನೋಡಿ ಈ ಥರ ಸ್ಪೂನುಗಳೆಲ್ಲ ಎಷ್ಟಿದಾವೆ ಇಲ್ಲೆಲ್ಲ ನೋಡಿ, ಈ ಥರದ್ದು. ಇಲ್ಲಿ ನೋಡಿ, ಇದು ಸಾರಿನ ಚೌಟುಗಳಲ್ಲಿ ನೋಡಿ, ಸಾರಿನ ಚೌಟು ನೋಡಿ ಎಷ್ಟು ವೆರೈಟಿ ಇದೆ.
ಸುಮ್ಮನೆ ಹಿಂಗೆ ಅಮ್ಮ ಕೊಡಿಸ್ತಾರೆ, ನಾನು ಕೊಡಿಸಿದ್ದು, ನಾನು ತಗೊಂಡೆ, ಮನು ಪುಟ್ಟ ತಗೊಂಡಿದ್ದು ಅಂತ ಹೇಳ್ಬಿಟ್ಟು ಇವೆಲ್ಲ ಸಾರಿನ ಚೌಟುಗಳು ಬಳಸ್ತಿರ್ತೀನಿ ಅವಾಗ ಅವಾಗ ಒಂದೊಂದ್ಸತಿ ಬೇಕಾಗುತ್ತೆ. ಹಾಗಾಗಿ ಮೂರು ನಾಲ್ಕು ಇದೆ. ನಿಮ್ಮನೇಲಿ ಹಿಂಗೆಲ್ಲ ಇದಾವ? ಇಷ್ಟೊಂದು ಬಳಸ್ಕೊಂತೀರಾ ನೀವು ಎಲ್ಲ? ನೋಡಿ ಇವೆಲ್ಲ ಸ್ಪೂನ್ಗಳು ಪಲ್ಯ ಮಾಡಲಿಕ್ಕೆ, ರೈಸ್ ತೆಗಿಲಿಕ್ಕೆ, ಸರ್ವ್ ಮಾಡಲಿಕ್ಕೆಲ್ಲ. ನೋಡಿ ಅನ್ನ ಅನ್ನ ತೆಗಿಲಿಕ್ಕೆ ಎಲ್ಲನೂ ಬಳಸ್ತೀವಿ ಈ ಥರದ್ದು ಒಂದಷ್ಟು. ಇದು ನೋಡಿ, ಇದು ಸುಮ್ಮನೆ ಸುಮ್ಮನೆ ಚೆನ್ನಾಗಿದೆ ಅಂತ ತಗೊಂಡೆ ನಿಜವಾಗ್ಲೂ ಇದನ್ನು. ಇದು ಸುಮ್ಮನೆ ಹಿಂಗೆ ಆಡಿಸೋದಷ್ಟೇ, ಪಲ್ಯ ಗಿಲ್ಯ ಮಾಡಿದ್ರೆ ಅಂತ. ಹಾಗೆ ಒಂದಷ್ಟು ನೋಡಿ ಇವೆಲ್ಲ ಪ್ಲಾಸ್ಟಿಕ್ ಸ್ಪೂನ್ಸ್ಗಳು, ಇವೆಲ್ಲ ಚಮ್ ಇವು ಚಮಚಗಳು. ಹಿಟ್ಟು, ಅಕ್ಕಿ ಹಿಟ್ಟು ತೊಗೊಳಕ್ಕೊಂದು, ಗೋಧಿ ಹಿಟ್ಟು ತೊಗೊಳಕ್ಕೆ ಒಂದು, ಆಮೇಲೆ ರಾಗಿ ಹಿಟ್ಟು, ಜೋಳದ ಹಿಟ್ಟು ತೊಗೊಳ್ಳಿಕ್ಕೆ ಅಂತಂದು ಹೇಳ್ಬಿಟ್ಟು ಈ ಥರದ ಸ್ಪೂನ್ಗಳನ್ನು, ಹಿಟ್ಟುಗಳು, ಹಿಟ್ಟು ಹಾಕ್ಕೊಳ್ಳೋಕ್ಕೆ ಇವನ್ನ ಬಳಸ್ಕೊತೀನಿ. ಹಾಂ, ಮರದ್ದು ಅನ್ನ ತೆಗೆಯೋ ಸ್ಪೂನ್, ಅನ್ನ ತೆಗಿಬೋದು, ಹಿಟ್ಟುಗಳೆಲ್ಲ ಹಾಕೋಬೋದು, ಏನು ಬೇಕಾದರೂ ಬಳಸ್ಕೋಬೋದು. ನೋಡಿ ಇದು ಮುದ್ದೆ ಕೋಲು, ಮುದ್ದೆ ಮಾಡಲಿಕ್ಕೆ. ನಮ್ಮ ಕಡೆ ಎಲ್ಲ ರಾಗಿ ಮುದ್ದೆ ಮಾಡ್ತೀವಲ್ಲ, ಮುದ್ದೆ ಮಾಡಬೇಕು ಅಂತಂದರೆ ಇದು ಕೋಲಿದ್ದೇ ಇರಲೇಬೇಕು, ಇದು ಮುದ್ದೆ ಕೋಲು ಅಂತಾರೆ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಹಳ್ಳಿಗಳಲ್ಲಿ ಬಳಸ್ತಕ್ಕಂಥದ್ದು ಎರಡು ಪದ ಹೇಳ್ತೀನಿ, ಮೂರು ಪದಗಳಿದ್ದಾವೆ ಮುದ್ದೆ ಮಾಡಬೇಕಾದ್ರೆ. ಇದು ಮುದ್ದೆ ಕೋಲು ಅಂದರೆ ಮುದ್ದೆ ಮಾಡುವ ಕೋಲು, ಮುದ್ದೆ ಕೋಲು. ಇನ್ನೊಂದು ಮುದ್ದೆ ಮಾಡಲಿಕ್ಕೆ ಪಾತ್ರೆಗೆ ಇಟ್ಕೊಳ್ಳಿಕ್ಕೆ ಹಿಂಗೆ ವಿ ಶೇಪಲ್ಲಿ ಒಂದು ಹಿಂಗೆ ಕೌಲು ಬಂದಿರುತ್ತೆ, ಮತ್ತು ಹಿಂದಗಡೆ ಉದ್ದಕ್ಕೆ ಇದು ಬಂದಿರುತ್ತೆ. ಅದನ್ನು ನಾವು ಕೌಗೋಲು ಅಂತೀವಿ. ಅದು ಯಾಕಂದರೆ ಹಿಂಗಿರುತ್ತೆ, ಹಿಂಗೆ ಹಿಂಗೆ ಕವಲು ಹೋಗಿರುತ್ತೆ, ಹಿಂಗೊಂದು ಉದ್ದಕ್ಕೆ ಬಂದಿರುತ್ತೆ, ಅದಕ್ಕೋಸ್ಕರ ನಾವು ಅದನ್ನು ಕೌಗೋಲು. ಇದನ್ನ ಇಲ್ಲಿ ಪಾತ್ರೆ ಇಟ್ಕೊಂಡ್ಬಿಟ್ಟು ಇದನ್ನು ಬಿಗ್ಗೆಗೆ ಹಿಂಗೆ ಕಾಲಲ್ಲಿ ಇಟ್ಕೊಂಡ್ಬಿಟ್ಟು ಮುದ್ದೆ ಚೆನ್ನಾಗಿ ಹಿಂಗೆ ನಾದಿ ನಾದಿ ಮುದ್ದೆ ಕಟ್ಟೋದು. ಮುದ್ದೆ ಮುದ್ದೆ ಕೋಲು ಇದು ಕೌಗೋಲು ಅಂತೀವಿ. ಹಾಗೆ ಇನ್ನೊಂದಿದೆ ನೋಡಿ, ಇದು ಮುದ್ದೆನ ಪಾತ್ರೆ ಕೆರೆಯೋದಕ್ಕೆ ಬಳಸ್ತಾರೆ ಹಿಂಗೆ ಎಲ್ಲ ಆದ್ಮೇಲೆ. ಕೆರೆಬಿಲ್ಲೆ, ಮುದ್ದೆ ಪಾತ್ರೆನ ಕೆರೆಯೋದಕ್ಕೆ ಬಳಸ್ತಾರೆ ಇದು. ಇದು ಕೆರೆಬಿಲ್ಲೆ. ಅಮ್ಮ ನನಗೆ ಮದುವೆ ಆದ್ಮೇಲೆ ಈ ಕಡೆ ಬಂದಾಗ ನನಗೆ ಕೊಡಿಸಿದ್ರು ಮುದ್ದೆ ಮಾಡೋದಕ್ಕಿರ್ಲಿ ಅಂತ. ಇದು ನಮ್ಮ ಅಜ್ಜಿ ಕಾಲದ್ದು ನೋಡಿ, ಎಷ್ಟು ಚೆನ್ನಾಗಿದೆ ಕೆರೆಬಿಲ್ಲೆ ಅಂತ. ಕೇಳಿದೀರಾ ಈ ಪದ ಎಲ್ಲಾದರೂ? ನೀವು ಮುದ್ದೆ ಮಾಡ್ಬೇಕಾದ್ರೆ ಪಾತ್ರೆ ಇಲ್ಲಿರೋ ಮುದ್ದೆ ತಕ್ಕೊಳ್ಳೋದಕ್ಕೆ ಬಳಸ್ತಕ್ಕಂಥದ್ದು ಕೆರೆಬಿಲ್ಲೆ. ಇದು ಮುದ್ದೆ ಕೋಲು. ನೆಕ್ಸ್ಟ್ ಇದು ನೋಡಿ ಹೇಗಿದೆ, ಇದು ಕೂಡ ಮರದ್ದೇ. ಇದನ್ನ ಏನಕ್ಕೆ ಬಳಸ್ತೀವಿ ಅಂತಂದರೆ ಮುದ್ದೆನ ದುಂಡು ಮಾಡಲಿಕ್ಕೆ, ಗುಂಡು ಮಾಡಲಿಕ್ಕೆ. ಈಗ ನಾವು ಮುದ್ದೆ ಪಾತ್ರೆಯಿಂದ ಮುದ್ದೆ ಕೋಲಲ್ಲಿ ಹಿಂಗೆ ತಗೊಂಡ್ಬಿಟ್ಟು ಹಿಂಗೆ ತಗೊಂಡ್ಬಿಟ್ಟು ಇದ್ರಲ್ಲಿ ಇಟ್ಕೊಂಡು ಇದು ಕೆರೆ ಬಿಲ್ಲೆ ತಗೊಂಡು ಮುದ್ದೆ ಹಿಂಗೆ ಅಂತ್ಕೊಂಡ್ಬಿಟ್ಟು ಹಿಂಗಿಟ್ಟು ಇದನ್ನ ಈ ಕಡೆ ಹಿಂಗಿಟ್ಬಿಟ್ಟು ಇದ್ರೊಳಗೆ ಮುದ್ದೆ ಇರುತ್ತಲ್ಲ ಹಿಂಗೆ ಹಿಂಗೆ ಗೋಲಿ ಮಾಡೋದು. ಯಾವಾಗ ನಾವು ಮುದ್ದೆ ಮಾಡಿದಾಗ ತೋರಿಸ್ತೀನಿ ಇದನ್ನ ಹೆಂಗೆ ಬಳಸೋದು ಅಂತ. ಸೊ ಇದು ಮುದ್ದೆ ಕೋಲು, ಇದು ಮುದ್ದೆ ಕೋಲು, ಇದು ಮುದ್ದೆ ಮಾಡೋದು, ಇದು ಮುದ್ದೆ ಪಾತ್ರೆ ಕೆರೆಯೋದಕ್ಕೆ ಬಳಸೋದು ಕೆರೆ ಬಿಲ್ಲೆ. ಆಮೇಲೆ ಇನ್ನೊಂದು ಅದು ನನ್ನ ಹತ್ರ ಇಲ್ಲ, ಅದು ಹೆಂಗಿರುತ್ತೆ ಅಂದರೆ ಈ ಶೇಪಲ್ಲಿ ಇರುತ್ತೆ, ಅದು ಹಿಂಗಿರುತ್ತೆ. ಇದನ್ನ ಕೌಗೋಲು ಅಂತಾರೆ, ಮುದ್ದೆ ಮಾಡಲಿಕ್ಕೆ ಬಳಸ್ತಕ್ಕಂಥದ್ದು. ಸೊ ಇಷ್ಟು ಪದಾರ್ಥಗಳು ಮುದ್ದೆ, ರಾಗಿ ಮುದ್ದೆ ಮಾಡಲಿಕ್ಕೆ ಉಪಯೋಗಿಸ್ತಕ್ಕಂಥವು.
ಇದೆ ರತಡಿ ನೋಡಿ, ಇದು ಇದು ಒಂದು ರತುಡಿ ಇದೆ ನೋಡಿ ಫ್ರೆಂಡ್ಸ್. ಇದು ಇದು ನಾನು ಇವಾಗ ಇತ್ತೀಚೆಗೆ ತಗೊಂಡಿದ್ದು. ಇದು ಇದು ಚಪಾತಿ ಉಜ್ಜೋದು ರತುಡಿ ಅಂತೀವಿ. ಇದು ಹೊನ್ನೆ ಬೀ ಬೀಟೆ ಕಡ್ಡಿಯಿಂದ ಮಾಡಿರೋದು. ಇದಕ್ಕೂ ತುಂಬ ಇತಿಹಾಸ ಇದೆ. ನಾನು ಮನೆ ಶಿಫ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದಾಗ ನಮ್ಮ ಚಿಕ್ಕಮ್ಮ ಅವ್ರ ಅತ್ತೆ ಕಾಲದ್ದಂತೆ. ಇದು ಚಿಕ್ಕದಿದೆ, ಚಪಾತಿ ಉಜ್ಲಿಕ್ಕೆ ಫಾಸ್ಟಾಗಿ ಆಗಲ್ಲ, ನನಗೆ ದೊಡ್ಡದು ಬೇಕು, ಇದನ್ನ ನೀನು ತಗೊಂಡೋಗು ಅಂತ ಹೇಳಿ ಕೊಟ್ಟಿದ್ದು. ಇದಕ್ಕೆ ನೂರಾರು ವರ್ಷದ ಇತಿಹಾಸ ಇದೆ. ನೋಡಿ ಎಷ್ಟು ಬ್ಲಾಕ್ ಇದೆ, ಕರಿಮತ್ತೆ ಅಂತ ಕರಿತೀವಲ್ಲ ಅದಿದು, ಅದ್ರಲ್ಲಿ ಮಾಡಿದ್ದು. ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ ಮತ್ತು ಸಖತ್ತಾಗೂ ಬರುತ್ತೆ. ಎಷ್ಟು ನೈಸ್ ಫಿನಿಶಿಂಗ್ ಇದೆ ನೋಡಿ. ನೂರಾರು ವರ್ಷದ ಹಳೇದು ರತ್ತುಡಿ ಇದೆ. ತುರಿಯೋದು ಅಷ್ಟೇ. ಇವೆಲ್ಲ ತುರಿಯೋದು, ಇವೆಲ್ಲ ಇವೆಲ್ಲ ಎಲ್ಲರ ಮನೇಲೂ ಇರ್ತವೆ. ಇದು ನೋಡಿ, ಇದು ಮಲ್ಟಿಪರ್ಪಸ್ ಇಟ್ಕೊಳ್ಳೋದು, ಇದು ಎಲ್ಲವೂ ಇದೆ ಇದರೊಳಗೆ ಈ ಥರ ಇದೆ. ಇದು ನೋಡಿ, ಇದೆ ಕಡಿಯೋದು ಎಲ್ಲರ ಮನೇಲೂ ಇರುತ್ತೆ ಸಾಮಾನ್ಯ ಇದು. ಇದು ನೋಡಿ ಸ್ಮ್ಯಾಶ್ ಮಾಡೋದು. ಇದು ಸ್ಮ್ಯಾಶ್ ಮಾಡೋದು ಜೊತೆಗೆ ನಮ್ಮ ಕಡೆ ಮಸ್ಕಾಯಿ ಅಂತೀವಿ, ಅಂದರೆ ಮಸಿಯೋದು ಹಿಂಗೆ, ಅದಕ್ಕೆ ಬಳಸ್ತಾರೆ. ಇದು ಮಸಗುಂಡು ಇತ್ತು, ಬಟ್ ಅದೆಲ್ಲೋ ಮಿಸ್ ಆಗಿದೆ, ಸಿಗ್ತಾ ಇಲ್ಲ. ಮನೆ ಶಿಫ್ಟ್ ಮಾಡ್ತಾ ಇದೀವಲ್ಲ, ಎಲ್ಲೋ ಮಿಸ್ ಆಗಿದೆ, ಹಾಗಾಗಿ ಇದನ್ನೇ ತೋರಿಸ್ತಾ ಇದ್ದೀನಿ ನಾನು. ಇದು ನೋಡಿ, ಇದು ಏನಾದರೂ ಫಿಲ್ಟರ್ ಮಾಡ್ಕೊಳ್ಳಿಕ್ಕೆ, ಇವಾಗೆಲ್ಲ ಸ್ಟೀಮಲ್ಲಿ ಬಾಯ್ಲ್ ಮಾಡ್ಕೊಳ್ಳಿಕ್ಕೆ ತರಕಾರಿ ಎಲ್ಲನ ಇದು ಡಯಟ್ ಮಾಡಲಿಕ್ಕೋಸ್ಕರ ಬಳಸೋದು. ಇಲ್ಲಿ ನೋಡಿ, ಮರದ ಸಣ್ಣ ಸಣ್ಣ ಸ್ಪೂನ್ಗಳು ನೋಡಿ, ಇವೆಲ್ಲ ಇವೆಲ್ಲ ಮರದ ಸ್ಪೂನ್ಗಳು. ಫಿಲ್ಟರ್ ಕಾಫಿ ಸೋಸೋ, ಟೀ ಸೋಸೋದಕ್ಕೆ, ಕಾಫಿ ಸೋಸೋದಕ್ಕೆ ಈ ಫಿಲ್ಟರ್ಗಳು ಎಷ್ಟಿದ್ರೂ ಸಾಲಲ್ಲ. ಎಲ್ಲರ ಮನೆಯಲ್ಲೂ ಇದೇ ಗೋಳು, ಟೀ ಸೋಸೋದಿಲ್ಲ, ಟೀ ಸೋಸೋದಿಲ್ಲ, ಟೀ ಸೋಸೋದಿಲ್ಲ, ಟೀ ಸೋಸೋದು ಅರ್ಧೋಗಿದೆ, ಅರ್ಧೋಗಿದೆ, ಅರ್ಧೋಗಿದೆ. ಹಂಗಾಗಿ ಸಾಕಷ್ಟು ಎಲ್ಲರ ಮನೇಲೂ ಇರ್ತವೆ. ನಮ್ಮ ಮನೇಲೂ ಎರಡು ಇಟ್ಕೊಂಡಿದ್ದೀನಿ ನಾನು. ನೀವೆಷ್ಟು ಇಟ್ಕೊಂಡಿದ್ದೀರಾ ನಿಮ್ಮ ಮನೇಲಿ? ಬಜ್ಜಿ ಮಾಡೋದು ದೇವರು ನೋಡಿ, ಇವೆಲ್ಲ ಇವೆಲ್ಲವನ್ನ ಬಳಸ್ಕೋಬೋದು. ಇವೆಲ್ಲವೂ ದೇವದಕ್ಕೂ ಬಳಸ್ಕೋಬೋದು ನೋಡಿ. ಇದು ಇದು ಮೊಳಕೆ ಕಾಳು ಅವನ್ನೆಲ್ಲ, ಹಣ್ಣು ಅವನ್ನೆಲ್ಲ ತೊಳೆದಾಗ ಹಾಕಿದ್ರೆ ಇದರೊಳಗೆ ನೀರೆಲ್ಲ ಸೋಸ್ಕೊಳ್ಳುತ್ತೆ ಹಾಗೇನೆ. ಇದು ಅಷ್ಟೇ, ಇದು ಸೋಸೋದು. ಇದು ಎಣ್ಣೆ, ಏನೇ ಎಣ್ಣೆಯಲ್ಲಿ ಏನೇ ಪದಾರ್ಥ ಇದ್ರೂ ಕರಿಯುವಂಥದ್ದಿದ್ರು ಇದು ಕರಿಬೋದು. ಇದರ ಇದನ್ನು ಕರಿಯೋದಕ್ಕೆ ಬಳಸೋದು. ಇದು ನೋಡಿ, ಇದು ವಿಶೇಷವಾಗಿ ಅವಲಕ್ಕಿ ಕರೀಲಿಕ್ಕೆ ಎಣ್ಣೆ ಒಳಗೆ ಇಟ್ಬಿಟ್ಟು ಅವಲಕ್ಕಿ ಇದ್ರೊಳಗೆ ಹಾಕ್ಬಿಟ್ಟು ಸಂಡಿಗೆ ಹಪ್ಪಳ ಅವನ್ನೆಲ್ಲ ಇದ್ರೊಳಗೆ ಹಾಕ್ಬಿಟ್ಟು ಕರಿಯೋದಕ್ಕೆ ಅಂತ ಅವಲಕ್ಕಿ ಕರಿಯೋದು. ಇದು ಬೂಂದಿ, ಖಾರ ಬೂಂದಿ, ಸಿಹಿ ಬೂಂದಿ ಮಾಡಲಿಕ್ಕೆ ಇದು ಬಳಸಿ ಚೆನ್ನಾಗಿರುತ್ತೆ, ಬಳಸ್ತೀವಿ.
ಇದು ಎಲ್ಲ ಕರಿಯೋದು, ಇದು ಇನ್ನೇನು ಎಲ್ಲ ಕರಿಯೋದು ಇರುತ್ತೆ ಎಲ್ಲರ ಮನೆಯಲ್ಲೂ. ಇದು ನೀರು ಸೋಸ್ಕೊಳ್ಳೋದಕ್ಕೆ, ಜ್ಯೂಸ್ ಮಾಡಿದಾಗ ಜ್ಯೂಸ್ ಸೋಸ್ಕೊಳ್ಳೋದಕ್ಕೆ. ಆಮೇಲೆ ಮನುಕುಟಂಗೆ ಮಜ್ಜಿಗೆ ಒಳಗೆ ಏನಾದರೂ ಕೆನೆ ಥರ ಬೆಣ್ಣೆ ಥರ ಏನಾದರೂ ಇದ್ದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಮಜ್ಜಿಗೆ ಮಾಡಿದಾಗ ಮಜ್ಜಿಗೆನ ಸೋಸೋದಕ್ಕಂತ ಇದನ್ನು ಬಳಸ್ತೀನಿ. ಅವ್ರಿಗೆ ಮಜ್ಜಿಗೆ ನೈಸಾಗಿರಬೇಕು, ಅಲ್ಲಿ ತರಿ ತರಿ ಏನು ಗಂಟು ಗಂಟು ಥರ ಎಲ್ಲ ಸಿಗಬಾರ್ದು, ಅದಕ್ಕೋಸ್ಕರ ಇದನ್ನು ಬಳಸ್ತೀನಿ. ಇನ್ನು ನೋಡಿ ಎಷ್ಟಿದಾವೆ ಸ್ಪೂನ್. ಇದು ನೋಡಿ, ಇದು ಚಾಕು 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 ಚಾಕು. ಇದು ನೋಡಿ, ಇದು ರೈಸ್ ಇಡ್ಲಿಕ್ಕೆ, ಪಲ್ಯಗಳು ಹಾಕ್ಲಿಕ್ಕೆ, ಕೋಸಂಬರಿ ಹಾಕ್ಲಿಕ್ಕೆ, ಇವನ್ ಹಿಟ್ಟು ಬಳಸೋದಕ್ಕೆಲ್ಲ ಇದನ್ನು ಬಳಸ್ಕೋಬೋದು, ಚೆನ್ನಾಗಿದೆ. ಇವೆಲ್ಲ ಸಾರಿ ಚೌಟುಗಳೆಲ್ಲ. ಇದು ರೊಟ್ಟಿ ರೊಟ್ಟಿ ಪುಲ್ಕ ಮಾಡಲಿಕ್ಕೆ ಎಲ್ಲ, ಹಪ್ಪಳ ಎಲ್ಲ ಸುಡೋದಕ್ಕೂ ಎಲ್ಲ ಇವನ್ನ ಬಳಸ್ಕೋತೀನಿ. ಇನ್ನು ಸ್ಪೂನ್ಗಳು ನೋಡಿ, ಬಾ ಹತ್ರ ಬೈ, ಎಷ್ಟಿದಾವೆ. ಮತ್ತೆ ಉಳ್ದಂಗೆ ನೋಡಿ ಇವೆಲ್ಲ ಸ್ಪೂನ್ಸು ನೋಡಿ ಎಷ್ಟು ಸ್ಪೂನ್ಗಳಿದಾವೆ. ಇದು ನೋಡಿ ಸ್ಪೂನ್, ಸ್ಪ್ಯಾಚುಲ ಥರ ಸ್ಪೂನ್ ಇದು ಹೆಂಗಿದೆ ನೋಡಿ ಫ್ರೆಂಡ್ಸ್, ಎಲ್ಲಾದ್ರೂ ನೋಡಿದ್ದೀರಾ? ನೋಡಿ ಇದನ್ನ ಏನಕ್ಕೆ ಬಳಸ್ತೀನಿ ಗೊತ್ತಾ? ಕಾಳು ಮೆಣಸು, ಆಮೇಲೆ ಪೆಪ್ಪರ್ ಪುಡಿ ಹಾಕ್ಲಿಕ್ಕೆ, ಜೀರಾ ಪುಡಿ ಹಾಕ್ಲಿಕ್ಕೆ, ಸ ಸ್ವಲ್ಪನೇ ಚಿಟಿಕಿ ಅಂತ ಹೇಳ್ತೀವಲ್ಲ, ಆ ಚಿಟಿಕಿ ಬಳಸೋದಕ್ಕೆ ಈ ಸ್ಪೂನ್ಗಳನ್ನು ಬಳಸ್ತೀವಿ. ಚೆನ್ನಾಗಿದಾವಲ್ಲ ಇದು. ನೆಕ್ಸ್ಟ್ ಇದು ನೋಡಿ, ಈ ಥರ ಸ್ಪೂನ್ಗಳು ನೋಡಿ. ನಮ್ಮ ಮಮ್ಮಿಯವರು ಎಲ್ಲ ಸಣ್ಣ ಸಣ್ಣ ಸ್ಪೂನ್ಗಳನ್ನೆಲ್ಲ ಇಟ್ಕೊಂಡಿರೋರು, ನಾನು ಇಟ್ಕೊಂಡಿರ್ತೀನಿ. ಇದು ಅಷ್ಟೇ ಸಣ್ಣ ಸಣ್ಣದು, ಸಣ್ಣ ಬೌಲು, ಸಣ್ಣ ಬಾಟ್ಲುಗಳಿಗೆ ಅವನ್ನೆಲ್ಲ ಹಾಕಿಟ್ಟಾಗ ಅದರೊಳಗಿರೋದನ್ನು ಏನಾದರೂ ಹಾಕ್ಕೊಳ್ಳಿಕ್ಕೆ ಅಂತಂದು ಈ ಥರ ಸಣ್ಣ ಸ್ಪೂನ್ಗಳನ್ನು ಬಳಸಿದ್ದೀನಿ ನೋಡಿ. ಮತ್ತು ಇದೊಂಥರ ವೆರೈಟಿ, ಈ ಥರ ವೆರೈಟಿ ಇದೊಂದಷ್ಟು ಸ್ಪೂನ್ಗಳಿದ್ದಾವೆ. ಇದು ನೋಡಿ, ನಮ್ಮ ದೊಡ್ಡ ಮಗ ಹುಟ್ಟಿದಾಗ ತಗೊಂಡಿದ್ದು ಬೆಳ್ಳಿ ಸ್ಪೂನ್, ಪುಟಾಣಿದೆ, ಚೆನ್ನಾಗಿದೆ ಅಲ್ಲ. ಮತ್ತು ಇವೆಲ್ಲ ಪ್ಲಾಸ್ಟಿಕ್ ಸ್ಪೂನುಗಳು ನೋಡಿ, ಯಾವುದನ್ನು ಕಳ್ಕೊಂಡಿಲ್ಲ ನಾನು. ಇದು ನೋಡಿ, ಇದು ಕ್ಲೀನ್ ಮಾಡಲಿಕ್ಕೆ, ಸ್ಟವ್ ಕ್ಲೀನ್ ಮಾಡಲಿಕ್ಕೆ, ಬರ್ನರೆಲ್ಲ ಕ್ಲೀನ್ ಮಾಡಲಿಕ್ಕೆ, ಇದನ್ನು ತೂತು ಆಗಿದ್ದರೆ ಇದನ್ನೆಲ್ಲ ಹೋಲೆಲ್ಲ ಕ್ಲಿಯರ್ ಮಾಡಲಿಕ್ಕೆ ಈ ಥರದನ್ನ ಬರ್ನರನ್ನು ಬಳಸ್ತೀನಿ. ಆಮೇಲೆ ಇವೆಲ್ಲ ಫೋರ್ಸೆಪ್ಗಳು, ಸ್ಪೂನುಗಳು ಲೆಕ್ಕನೇ ಇಲ್ಲ ನೋಡಿ. ಚಾಕುಗಳು ಇದು, ಇವು ನೋಡಿ. ಮನೇಲಿ ಹೆಣ್ಮಕ್ಳಿಗೆ ಅಡುಗೆ ಮನೆಯಲ್ಲಿ ಪಾತ್ರೆ ಸಾಮಾನುಗಳನ್ನು ಸಂಗ್ರಹ ಮಾಡೋದು ಅಂದರೆ ಎಲ್ಲರ ಮನೆಯಲ್ಲೂ ನಾ ಮುಂದು ತಾ ಮುಂದು ಅಂತ ಎಲ್ಲ ಹೆಣ್ಮಕ್ಳುಗಳು ಮುಂದೆ ಬರ್ತಾರೆ. ಅಂಥ ಒಂದು ಕಲೆಕ್ಷನ್ಸು, ಅಂಥ ಒಂದು ಸಂಗ್ರಹದಲ್ಲಿ ಇವತ್ತು ನಾನು ನಿಮಗೆ ಅತಿ ಸಣ್ಣ ಚಮಚದಿಂದ ಹಿಡಿದು ಅತಿ ದೊಡ್ಡ ಕರಿಯುವ ಜಾಲರಿವರೆಗೂ ನಮ್ಮ ಮನೇಲಿರ್ತಕ್ಕಂಥ ಚಮಚಗಳು, ಸೌಟುಗಳು, ವಿವಿಧ ಬಗೆಯ ಸೌಟುಗಳು, ಆಮೇಲೆ ಮುದ್ದೆ ಮಾಡೋಕ್ಕೆ ಬಳಸ್ತಕ್ಕಂಥ ಮುದ್ದೆ ಕೋಲುಗಳು, ಚಪಾತಿ ಮಾಡಲಿಕ್ಕೆ ಬಳಸ್ತಕ್ಕಂಥ ರತುಡಿ, ಮಣೆ ಆ ಥರದ್ದು. ಸೊ ಈ ಥರದ್ದನ್ನೆಲ್ಲ <laughs> ನನಗೆ ಯಾಕೋ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸುಮಾರು ಕಲೆಕ್ಷನ್ಸ್ ಇತ್ತು ನನ್ನ ಹತ್ರನೂ. ಸೊ ಏನು ಒಂದು ಸಾರಿ ಎಲ್ಲರೂ ನೋಡಲಿ ನನ್ನ ವ್ಯೂವರ್ಸ್ ಎಲ್ಲ, ನನ್ನ ಸ್ನೇಹಿತರು ಎಲ್ಲರೂ ಅನ್ನೋ ಕಾರಣಕ್ಕೆ ನಾನು ತೋರಿಸ್ದೆ ಅಷ್ಟೇ, ಮತ್ತೇನಿಲ್ಲ. ನಿಮ್ಮ ಮನೇಲೆಲ್ಲ ಯಾವ ಥರ ಸಂಗ್ರಹ ಇದೆ, ನೀವೆಲ್ಲ ಅವನ್ನೆಲ್ಲ ಹೇಗೆಲ್ಲ ಜೋಡಿಸ್ಕೋತೀರಾ? ನಿಜವಾಗ್ಲೂ ಕಲೆಕ್ಷನ್ಸ್ ಮಾಡೋದು ಒಂದು ಹುಚ್ಚಾದರೆ ಅಥವಾ ಒಂದು ಹವ್ಯಾಸ ಅಂತ ಕರೆದ್ರೆ, ಆ ಕಲೆಕ್ಷನ್ಸ್ಗಳನ್ನು ಮನೇಲಿ ನೀಟಾಗಿ ನಾವು ಅದನ್ನು ಜೋಡಿಸ್ಕೋಬೇಕಲ್ಲ, ಅದು ನಿಜವಾಗ್ಲೂ ದೊಡ್ಡ ಸವಾಲಿನ ಕೆಲಸನೇ ಸರಿ. ಹೆಂಗೆ ಜೋಡಿಸೋದು, ಎಲ್ಲಿ ಜೋಡಿಸೋದು, ಯಾವ ಥರ ಜೋಡಿಸೋದು, ಏನರಲ್ಲಿ ಹಾಕಬೇಕು ಅವನ್ನ, ಆಮೇಲೆ ತಗೊಂಡಿದ್ದಾದಮೇಲೆ ಅವನ್ನ ಹೇಗೆಲ್ಲ ಬಳಸಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸುಮಾರು ನೀವೆಲ್ಲ ಅನ್ಕೋಬೋದು ಇಷ್ಟೊಂದು ಕಲೆಕ್ಷನ್ಸ್ ಬೇಕಾ ಅಂತ, ಆದರೆ ಒಂದೊಂದು ಸಾರಿ ಬೇಕಾಗುತ್ತೆ. ನಾನು ನಿಜವಾಗ್ಲೂ ನಾನು ತೊಗೊಂಡಿದ್ದೀನಿ, ಹಾಗೆ ಬಳಸಿದ್ದೀನಿ ಕೂಡ, ಅದು ಹೆಮ್ಮೆ ಇದೆ ನನಗೆ.
ಇವೆಲ್ಲ ಸ್ಪೂನುಗಳು ಫ್ರೆಂಡ್ಸ್. ಸುಮ್ಮನೆ ಏನೇನೋ ಕಲೆಕ್ಷನ್ಸ್ ಚಮಚದಲ್ಲಿ ಮೋಸ್ಟ್ಲಿ ಎಲ್ಲ ಎಲ್ಲರ ಮನೆಯಲ್ಲೂ ಈ ಥರ ಒಂದು ಕ್ರೇಜ್ ಇದ್ದೇ ಇರುತ್ತೆ ಅನ್ಸುತ್ತೆ. ಎಲ್ಲಾದರೂ ಹೋದರೆ ಏನಾದರೂ ಸ್ಪೂನ್ ತೊಗೊಳ್ಳೋದು, ಸೌಟ್ ತೊಗೊಳ್ಳೋದು, ಏನಾದರೂ ತೊಗೊಳ್ಳೋದು ಇದ್ದೇ ಇರುತ್ತೆ. ಸೊ ಎಲ್ಲರ ಮನೆ ಥರನೇ ನಮ್ಮ ಮನೇಲೂ ಇದೆ. ಕೆಲವೊಂದು ಯಾವುದಾದ್ರೂ ಒಂದು ವಿಶೇಷವಾಗಿದ್ದರೆ ಗಮನಿಸಿ ಅದನ್ನು ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ. ನಮ್ಮ ಮನೇಲಿರ್ತಕ್ಕಂಥ ಚಮಚಗಳನ್ನು, ಸ್ಪೂನುಗಳನ್ನು, ಸೌಟುಗಳನ್ನು ತೋರಿಸಿದ್ದು. ಎಲ್ರಿಗೂ ಧನ್ಯವಾದಗಳು.